ನಮಸ್ಕಾರ ವೀಕ್ಷಕರೇ, NA Timesಗೆ ಸ್ವಾಗತ. ಇನ್ನೇನು 2023 ಮುಗ್ದು 2024 ಬಂದೇ ಬಿಡ್ತು ನೋಡಿ. 2023ರಲ್ಲಿ ಹಲವಾರು ಘಟನೆಗಳು, ವಿಸ್ಮಯಗಳು ನಡೀತಾ ಇತ್ತು. ಅಂತಹ ಘಟನೆಗಳಲ್ಲಿ ಒಂದಷ್ಟು ಘಟನೆಗಳ ಬಗ್ಗೆ ನೆನಪಿಸ್ಕೊಳ್ಳೋಣ ಬನ್ನಿ. ಮೇ 3, 2023ರಂದು ಭಾರತದ ಈಶಾನ್ಯ ರಾಜ್ಯವಾದ ಮಣಿಪುರದಲ್ಲಿ ಇಂಫಾಲ್ ಕಣಿವೆಯಲ್ಲಿ ವಾಸಿಸುವ ಬಹುಸಂಖ್ಯಾತ ಮೈತೆಯ ಜನರು ಮತ್ತು ಸುತ್ತಮುತ್ತಲಿನ ಬೆಟ್ಟಗಳ ಕುಕಿಜೋ ಬುಡಕಟ್ಟು ಸಮುದಾಯದ ನಡುವೆ ಜನಾಂಗೀಯ ಹಿಂಸಾಚಾರ ಸ್ಫೋಟಗೊಂಡಿತ್ತು. ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಸೆಪ್ಟೆಂಬರ್ 15ರ ಹೊತ್ತಿಗೆ ಹಿಂಸಾಚಾರದಲ್ಲಿ 175 ಜನರು ಸಾವನ್ನಪ್ಪಿದ್ರು. 1108 ಮಂದಿಗೆ ಗಾಯ, 4786 ಮನೆಗಳನ್ನು ಸುಟ್ಟು ಹಾಕಲಾಗಿತ್ತು. ಹಾಗೆ ಉತ್ತರಕಾಶಿ ಜಿಲ್ಲೆಯಲ್ಲಿ ನೋಡುವುದಾದರೆ ಸಿಲ್ಕ್ಯಾರ ಹಾಗೂ ದಂಡಲ್ಗಾವ್ಗೆ ಸಂಪರ್ಕ ಕಲ್ಪಿಸಲು ಚಾರ್ಧಾಮ್ ರಸ್ತೆ ಯೋಜನೆ ಅಡಿಯಲ್ಲಿ ಸುರಂಗ ಮಾರ್ಗವನ್ನು ನಿರ್ಮಿಸಲಾಗಿತ್ತು. 4.5 ಕಿಲೋಮೀಟರ್ ದೂರದ ಸುರಂಗ ನಿರ್ಮಾಣದ ವೇಳೆ ಸುಮಾರು 150 ಮೀಟರ್ ಉದ್ದದ ಸುರಂಗ ಕುಸಿದಿತ್ತು. ನವೆಂಬರ್ 12ರಂದು ಬೆಳಿಗ್ಗೆ 4 ಗಂಟೆ ಸುಮಾರಿಗೆ ಸುರಂಗ ಕುಸಿದಿದ್ದು, ಕೂಡಲೇ ರಕ್ಷಣಾ ಕಾರ್ಯಾಚರಣೆ ಆರಂಭಿಸಲಾಗಿತ್ತು. ಸತತ 17 ದಿನಗಳಿಂದ ದೇಶಾದ್ಯಂತ ಆತಂಕ ದುಗುಡ ಸೃಷ್ಟಿಸಿದ ಸಿಲ್ಕ್ಯಾರ ಸುರಂಗದಲ್ಲಿ ಸಿಲುಕಿಕೊಂಡಿದ್ದ ಎಲ್ಲ 41 ಕಾರ್ಮಿಕರನ್ನ ಸುರಕ್ಷಿತವಾಗಿ ಹೊರಕ್ಕೆ ತರಲಾಗಿತ್ತು. ರಕ್ಷಣಾ ಕಾರ್ಯಕ್ಕೆ ಪ್ರಧಾನಿ ಸಹಿತ ಇಡೀ ದೇಶವೇ ಹೆಮ್ಮೆಪಟ್ಟಿತ್ತು. ಅದಿರಲಿ, kaveri ನೀರಿಗಾಗಿ ಬೆಂಗಳೂರು ಮತ್ತು ಮತ್ತೊಂದು ದಿನ ಕರ್ನಾಟಕ ಬಂದ್ ಆಗಿತ್ತು. ತಮಿಳುನಾಡಿಗೆ kaveri ನೀರು ಹರಿಸುತ್ತಿರುವ ಕರ್ನಾಟಕ ಸರ್ಕಾರದ ವಿರುದ್ಧ ಅನೇಕ kannada ಪರ ಸಂಘಟನೆಗಳು ಬಂದ್ಗೆ ಜೈ ಎಂದವು. ಸೆಪ್ಟೆಂಬರ್ 26ರಂದು ರೈತ ಮುಖಂಡ ಕುರುಬೂರು ಶಾಂತಕುಮಾರ್ ನೇತೃತ್ವದಲ್ಲಿ ಬೆಂಗಳೂರು ಬಂದ್ ಮತ್ತು ಸೆಪ್ಟೆಂಬರ್ 29ರಂದು ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕರ್ನಾಟಕ ಬಂದ್ ನಡೆಯಿತು. ತಮಿಳುನಾಡಿಗೆ ನೀರು ಬಿಡುವುದನ್ನು ಖಂಡಿಸಿ ಅನೇಕ kannada ಪರ ಸಂಘಟನೆಗಳು ಬಂದ್ಗೆ ಬೆಂಬಲ ಕೊಟ್ಟವು. ಕ್ರೀಡಾ ವಿಷಯದಲ್ಲಿ ನೋಡುವುದಾದರೆ 23ರ ಕ್ರಿಕೆಟ್ ವರ್ಲ್ಡ್ ಕಪ್ ಪಂದ್ಯಗಳು ಈ ಬಾರಿ ಭಾರತದಲ್ಲಿ ನಡೆದಿತ್ತು. ಬಹಳ ಕುತೂಹಲ ಹುಟ್ಟಿಸಿದ ವಿಶ್ವಕಪ್ ಟ್ರೋಫಿಯನ್ನು 5 ಬಾರಿಯ ಚಾಂಪಿಯನ್ ಆಸ್ಟ್ರೇಲಿಯಾ ಮುಡಿಗೇರಿಸಿಕೊಂಡಿತ್ತು. ಸತತ 10 ಪಂದ್ಯಗಳನ್ನು ಗೆದ್ದು ಕೋಟಿ ಕೋಟಿ ಭಾರತೀಯರ ಹಾರೈಕೆಯಿಂದ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದ ಭಾರತ ತಂಡ ಫೈನಲ್ ಹಣಾಹಣಿಯಲ್ಲಿ ಮುಗ್ಗರಿಸಿ ಟ್ರೋಫಿ ಎತ್ತುವ ಅವಕಾಶಕ್ಕೆ ಚೆಲ್ಲಿತ್ತು.
ಫೈನಲ್ ಪಂದ್ಯ ವಿಶ್ವದ ದೊಡ್ಡ ಕ್ರಿಕೆಟ್ ಮೈದಾನವಾದ ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆಯಿತು. ಹೀಗೆ ಹಲವಾರು ಘಟನೆಯೊಂದಿಗೆ ಪ್ರಪಂಚದ ಏಕೈಕ ಯಹೂದಿ ರಾಷ್ಟ್ರ ಇಸ್ರೇಲ್ನ ಮೇಲೆ ಶುರುವಾಗಿದ್ದ ಹಮಾಸ್ ಉಗ್ರರ ದಾಳಿ. ಆಗಸ್ಟ್ 23ರಂದು ಭಾರತದ ಮಹತ್ವದ ಚಂದ್ರಯಾನ 3 ಯೋಜನೆ ಇಲ್ಲಿಯ ತನಕ ಯಾರೂ ಸ್ಪರ್ಶಿಸಲು ಸಾಧ್ಯವಾಗಿರದ ಚಂದ್ರನ ದಕ್ಷಿಣ ಧ್ರುವವನ್ನು ಸ್ಪರ್ಶಿಸುತ್ತಿದ್ದಂತೆ ದೇಶಾದ್ಯಂತ ಸಂಭ್ರಮಾಚರಣೆಗಳು ನಡೆದಿದ್ದವು. ಅಂತೆಯೇ 2023 G20 ನವದೆಹಲಿ ಶೃಂಗಸಭೆಯು G20ಯ 18ನೇ ಸಭೆಯಾಗಿದೆ. ಇದು 9-10ರಂದು ಸೆಪ್ಟೆಂಬರ್ 2023 ನವದೆಹಲಿಯ ಪ್ರಗತಿ ಮೈದಾನದ ಭಾರತ್ ಮಂಟಪಂ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಿತು. ಇದು ಭಾರತದಲ್ಲಿ ನಡೆದ ಮೊದಲ G20 ಶೃಂಗಸಭೆಯಾಗಿದೆ. ಅಷ್ಟು ಮಾತ್ರ ಅಲ್ಲದೆ ಚಂಡಮಾರುತಗಳಂತೂ ಹಲವಾರು ಜನರ ಸಾವಿಗೆ ಕಾರಣವಾಗಿ ಬಿಟ್ಟಿತ್ತು. 4000ಕ್ಕೂ ಹೆಚ್ಚು ಜನರ ಸಾವಿಗೆ ಕಾರಣವಾದ ಲಿಬಿಯಾ ಪ್ರವಾಹ ಸೆಪ್ಟೆಂಬರ್ 10, 2023ರಲ್ಲಿ ನಡೆದಿತ್ತು. ಅದು ಅಲ್ಲದೆ ಮೈಚಾಂಗ್ ಚಂಡಮಾರುತ, ಬಿಪೋರ್ಜಾಯ್ ಚಂಡಮಾರುತದಿಂದಾಗಿ ಸಮುದ್ರದಲ್ಲಿ ಎತ್ತರದ ಅಲೆಗಳು ಮತ್ತು ಬಲವಾದ ಗಾಳಿಯಿಂದಾಗಿ ಆದಂಥ ದುರಂತಗಳು ಅಷ್ಟೋ ಇಷ್ಟೋ. 2023ರಲ್ಲಿ ಅದೆಷ್ಟೋ ದಿನಗಳು ಹೀಗೆ ಜನರಿಗೆ ಸಂಕಟವಾಗಿತ್ತು. ಅದೆಷ್ಟೋ ದಿನಗಳು ಹೆಮ್ಮೆಯ ಸಂಗತಿಯಾಗಿ ರೂಪುಗೊಂಡಿತ್ತು. ಇನ್ನೇನು 2024ರಲ್ಲಿ ಅಭಿವೃದ್ಧಿ ವಿಸ್ಮಯಗಳಿಗೆ ಸಮಯವೇನೋ ಶುರುವಾಗಿದೆ. ಆದಂತಹ ಘಟನೆಗಳ ಬಗ್ಗೆ ನಿಮ್ಗೇನನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ನ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರೀದೆ NA Timesನ ಸಬ್ಸ್ಕ್ರೈಬ್ ಮಾಡಿ.